ನೀವು ಯಾವ ರೀತಿ ಪ್ಲಾನ್ ಮಾಡ್ರಿ ಅಂತಂದ್ರೆ, ನಾವು ಒಳ್ಳೆ ರೀತಿಯಲ್ಲಿ ಪ್ಲಾನ್ ಮಾಡಿಬಿಟ್ಟು ಏನು ಸಾವಿರ ನಾವು ಗಿಡಗಳು ನಾವು ಪ್ಲಾಂಟೇಶನ್ ಮಾಡ್ತಿದ್ವಿ, ಮಿನಿಮಮ್ ಒಂದು 90 to 95%
ಹೆಸರಿಗೆ ಮಾತ್ರ ಹೊರಗಡೆ ಉರ್ದು ಬೋರ್ಡ್, ಒಳಗಡೆ ಎಲ್ಲ ಕನ್ನಡವನ್ನ ಬೆಳೆಸುವುದು.
ಎಲ್ಲರೂ ಬಂದವರೆಲ್ಲ ಪಾಲಕರು ಇರಲಿ, ಯಾರು ಭಕ್ತರು ಇರಲಿ, ಯಾರು ಬಂದ್ರು.
ಇಲ್ಲಿ ಕಜ್ಜಿ ಯಾರ್ಯಾರಿಗೆ ಆಗ್ಯಾವ? ಇದು ಗಾಡಿ ಹೆಂಗ 2 in 1 ಅದ ರೀ ಇದು. ಸ್ವಾಗತ ಸುಸ್ವಾಗತ my dear battalions, ನಿಮ್ಮ Golden Loki guys. ಅಣ್ಣ, ಬೈಕ್ ಯಾಕೆ ತೊಗೊಂಡ್ರಿ ಅದು?
ನಡೆಸ್ಲಕ್ರಿ.
ಯಾವ ಸಂಬಂಧ?
ಎಲ್ಲಿಗಾರ ಟ್ರಿಪ್ ಅಂದ್ರೆ ಹೋಗೋದ ತೊಗೊಂಡೇವ್ ಡ್ಯೂಟಿ ಮೇಲೆ ಇದ್ದಾಗ.
ಹಾಂ, ಸೊ ಇವತ್ತು ನನ್ಗೆ ಒಂದು ಪ್ರಮೋಷನ್ ವಿಡಿಯೋ ಮಾಡೋದ ರೀ, ಎಲ್ಲಿ ಭಾಲ್ಕಿ ಕಡಿಯಾಳದಾಗ ಹೋಗಿ. ಅದ್ರ ಸಂಬಂಧ ಮೊದಲು ಒಂದು ಸಾರಿ ಹೇಳಿದ್ರಿ ನನ್ಗೆ ಅವರು. ಸೊ ನೋಡಿ, ಟೆಸ್ಟ್ ಡ್ರೈವ್ ತೊಗೊಂಡು ಹೋಗ್ರಿ ಎಕ್ಸ್ಪಲ್ಸ್, ನನ್ನ ಹತ್ರ ವಿಡಿಯೋ ಅದ್ರೂ ಸ್ವಲ್ಪ ಗೊತ್ತಾಗಲಿ ಜನಕ್ಕೆ ಅಂತ ತಿಳ್ಕೊಂಡು ಅವ್ರು ಮಾಡಿದ್ರು. ಸೊ ಭಾಳ ದಿವಸ ಐತ್ರಿ, ಯಾವಾಗೋ ತೊಗೊಂಡು ಹೋಗ್ಬೇಕಂದಿದ್ದ, ಬಟ್ ಇವತ್ತು ಟೈಮ್ ಅಂದದ. ಟಿಫಿನ್ ಮಾಡಿಲ್ರಿ ನಾ, ಟಿಫಿನ್ ಮಾಡ್ಬೇಕಲ್ಲಿ. ಬೈಕ್ನಾಗ ಎಣ್ಣೆ ಎಷ್ಟು ಹಾಕ್ಬೇಕು ಗೊತ್ತಿಲ್ಲ ಈಗಿನ. ಸೊ ಅದು ಕ್ಯಾಲ್ಕುಲೇಷನ್ ಮಾಡಿ ಹಾಕ್ಸಿ ಅಲ್ಲಿ ದಿಲೀಪ್ ಬರ್ತಾನೆ, ದಿಲೀಪ ಕರ್ಕೊಂಡು ಹೋಗೋದ ನಾವು. ಹೋಗಿ ಬಂದ್ರಿ?
ಹೋಗ್ರಿ ಹೋಗ್ರಿ.
ಗಾಡಿ ಜೀವದ ಮೇಲೆ ಕೊಡ್ಲತ್ತೀರಿ ಮನ್ಸು?
ತೊಗೊಂಡ್ ಹೋಗ್ರಿ ಅದಕ್ಕೆ.
ಸೇಫಾಗಿ ತೊಗೊಂಡು ಸೇಫಾಗಿ ತಂದು ಕೊಡ್ಬೇಕು ಅವ್ರಿಗೆ ಅಷ್ಟೇ. ಇದಕ್ಕೆ ಎಷ್ಟು ಗೇರ್ ಅವ ಅಂತ ಗೊತ್ತಿಲ್ಲ. ಇದಕ್ಕೆ ಅದ, ಇದಕ್ಕೆ ಮೈಲೇಜ್ ಎಷ್ಟು ಕೊಡ್ತದ ಅಂದಿನಿ?
ಒಂದು 50 ಕೊಡ್ತಿರ್ಬೇಕು.
50 ಇಲ್ಲ, ಅವ ನಮ್ಮದು ಗಾಡಿ ಓನರ್ ಏನು ಹೇಳಿದ್ರೆ 28-30 ಕೊಡ್ತದ ಅಂತ ಹೇಳ್ಯಾನ, ಬಟ್ ನಮಗೆ ಗೊತ್ತೇ ಇಲ್ಲ. ಏನು ನಡ್ದ ರೀ? ಸುಮ್ಮನೆ ಎಳ್ಳಿ ಕುಂತೀರಿ.
ಊರ ಆಳ್ವಿಕೆ ಮಾಡಿರ್ ನೋಡ.
ಹಾಂ.
ಊರ ಆಳಿದವ್ರ.
ಇವೇನು ಹೋಟೆಲ್ ಕಾಣಿಸ್ತದ?
ಹಾಂ, ತೊಗೊಂಡಿದ್ದೇವ್ರಿ.
ಅದು ಯಾವ ಹೀರೋ ಹೊಂಡೊಳಗಿಲ್ಲ.
ಹಾಂ, ಹೀರೋನೇ ಅದ ರೀ, ಹೀರೋನೇ ಅದ. ಜರ ಚಲೋ ಮಾಡ್ರಿ ಇದಕ್ಕೆ. ನೀವು ನಡ್ಸಿರಿ ಇಂಥ ಗಾಡಿ? ನಡ್ಸಿರಿ ಗಾಡಿ ಇವು?
ಅವ್ರ HD ಗಾಡಿ ಇತ್ತು.
ಹಾಂ, ಒಂದು ಟೈಮಿಗೆ ಮುತ್ಯ ಊರ್ ಪೂರ ಆಳ್ವಿಕೆ ಮಾಡಿದವ್ರು.
ಈಗ ಬಿಸಿಲಿಗೆ ಬಿಸಿಲು ಕಾಸ್ಕೊಳತ್ತಾರ.
ಬಿಸಿಲು ಕಾಸ್ಕೊಳತ್ತಾರ, ವಯಸ್ಸು ಆಯ್ತಾ ಆಯ್ತಾ ಕಾಸ್ಕೋಬೇಕಾಯ್ತು ರೀ. ಮೈಲೇಜ್ ಕಮ್ಮಿ ಕೊಡ್ತಿದ್ದು, ಓಡ್ತದ ಜರ, ಗುಡ್ಡ ಎಲ್ಲ ಇರ್ತದ. ಇಲ್ಲಿ ನೋಡ್ರಿ, ಮಾನಿಟರ್ದಾಗ ಡೇಟ್ ಅದ, ಟೈಮ್ ಅದ, ಎವ್ರೇಜು, ಟ್ರಿಪ್, ಮತ್ತೇನ ಗೇರ್. ಬೈಕಿಗೆ ಎಣ್ಣೆ ಹಾಕ್ಸ್ಲತ್ತೇವ್ರಿ 410. 400 ರೌಂಡ್ ಫಿಗರ್ ಯಾಕೆ ಮಾಡ್ಲತ್ತಿಲ್ಲ ಅಂತಂದ್ರೆ, ಏನೋ ಪೆಟ್ರೋಲ್ ಬಂಕ್ನಾಗ ಮೋಸ ಮಾಡ್ತಾರಂತ. ಅಣ್ಣ, ಯಾಕಂದ್ರೆ ಪೆಟ್ರೋಲ್ ಬಂಕಿನ ಕೆಲಸ ಮಾಡೋ ಹುಡುಗನ್ ಬಲ್ಲೆ ತಿಳ್ಕೊಂಡಿ ವಿಷಯ. ಯಾಕಂದ್ರೆ ಇವ ಪೆಟ್ರೋಲ್ ಬಂಕಿನಾಗ ಕೆಲಸ ಮಾಡ ನೋಡ್ರಿ ಇವ. ಅಣ್ಣ, ಅಲ್ಲ ಖರೆ, 400 ಹಾಕ್ಸ್ಕೋಬೇಕಾ, 410 ಮಾಡಿಸ್ಕೋಬೇಕು?
ಏಟ್ ಹಾಕ್ಸ್ಕೊಂಡ್ರು ಓಟೆ ಬರ್ತದೆ ಪೆಟ್ರೋಲ್.
ಗ್ಯಾಪ್ ತಿಂತಂತ 400 ರೌಂಡ್ ಫಿಗರ್ ಮಾಡ್ರ.
ಅವ್ರ ಓನರ್ ಮೇಲೆ ಡಿಪೆಂಡ್.
ಹಾಂ, ಹಾಂ, ಓನರ್ ಮಾಡಿಟ್ರೆ ಆಯ್ತು.
ಸರ್, ಫೋನ್ ಪೇ ಕ್ಯಾಶು.
ಏನು ಮಾಡಂತ್ರಿ?
ಏನು ಮಾಡ್ತೀರಿ ಅದು?
ಜಿಪೇ. ಖರ್ಚು ಇಟ್ಕೊಂಡು ಕೊಟ್ಟಳ ನಮ್ಮ ಗಾಡಿಗೆ ಎಣ್ಣೆ ಹಾಕ್ಸಿ.
ಬಂದ್ರಿ ಅನ್ರಿ ನೀವು
ಹಾಂ.
ಅಲ್ಲೇನಾದ ಅದು ಯಾರ ಮನುಷ್ಯನ ಏನಲ್ಲಿ ಏನದ? ಬೈಕ್ ಮಾತ್ರ ಹೆಂಗದ ಅಂದ್ರೆ ಕುದ್ರಿ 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 ಇದ್ದಂಗೆ ಅದ ರೀ. ಕೈದಾಗ ಒಂದು ಲಗಾಮು. ಹಾಂ, 410 ರೂಪಾಯಿ ಎಣ್ಣೆ ಹಾಕ್ಸ್ದೆವು. ಬಟ್ ಕಡ್ಡಿ ಒಂದೇ ಅದ ರೀ ಕೈನ. ಇದಕ್ಕೆ ಎಷ್ಟು ಎಣ್ಣೆ ಹಾಕ್ಸ್ಬೇಕು ಗೊತ್ತಾಗ್ಲೊಟ್ಟಿಲ್ಲ ನಮಗೆ. ಎಷ್ಟು ಕಿಲೋಮೀಟ್ರ್ ಹೋಗಿ ಬರತ್ತಣ್ಣ?
7 7 120.
120 ಕಿಲೋಮೀಟ್ರ್ ಹೋಗಿ ಬರತ್ತ. 120 ಅಂದ್ರೆ 30 ಮೈಲೇಜ್ ಕೊಡ್ತದೆ. 3 ಇಂಟು 3 3 3 3 9 400 ಅಂದ್ರೆ ಇನ್ನೂ ಒಂದು ಒಂದು ಸ್ವಲ್ಪ ಎಣ್ಣೆ ಹಾಕ್ಸ್ಬೇಕಾಯ್ತದೆ.
400.
ಯಾಕಂದ್ರೆ ಗಾಡಿ ಕೊಟ್ಟಿದ್ರಿಗೆ ಸ್ವಲ್ಪ ಬೇಕಲ್ಲ ನಡ್ಸ್ಲಕ್ಕೆ. ನನ್ನ ತನ್ನ ಕಸುಬನ್ನ ಹೆಸ್ರು ಹಾಕ್ಸ್ಕೊಂಡ್ರ ನೋಡ್ರಿ ಅವ್ರು. ಟೈರ್ ಹೆಂಗೆ ನೋಡ್ರಿ. ನಂಗೆ ಬೈಕ್ಗಳ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಯಾಕಂದ್ರೆ ನಾನು ಏನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇಲ್ಲ, ಜಾಸ್ತಿ ಬೈಕ್ ಓಡಿಸಿದವಲ್ಲ. ನಾನೊಬ್ಬ ಮಿಡಲ್ ಕ್ಲಾಸ್ ಹುಡುಗ. ಸ್ಪ್ಲೆಂಡರು ಪಲ್ಸರ್ ಬಿಟ್ಟು ಮತ್ತೆ ಆ ಗಾಡಿ ಮುಟ್ಟಿಲ್ಲ ಇಲ್ಲಿವರೆಗೂ. ನಾ ನೀವು ಮುಟ್ಟಿದಣ್ಣ? ಯಾವುದು? ಸುಜುಕಿ. ಒಂದ್ಸಲ ಇದು ಅಪ್ಪರ್ ಟೈರ್ ಸ್ವಲ್ಪ ಮೇಲೆ ಎಬ್ಬಿಸ್. ಆರಾಮ್ ಆರಾಮ್ ಸರ್, ನೀವು ಆರಾಮ್ ರೀ?
ಊಟ ಆಯ್ತಾ?
ಅರೆ, ಇದು ಗಾಡಿ ಬಂದ್ ಮಾಡ್ತೇವೆ, ನೀವು ಬಂದ್ ಮಾಡ್ರಿ, ಇಂಧನ ಉಳಿಸ್ರಿ.
ಮಾಡಿ.
ಏನು ನಡ್ದದ? ಆರಾಮ? ಯಾಕೆ ನಡೆದಿರಿ?
ಇದು ಹೊಲಕ್ಕಣ.
ಹೊಲ ಎಷ್ಟು ಎಕರೆ ಅದ ರೀ?
ಹೊಲ ಇಲ್ರಿ.
ಹಾಂ.
ಹೊಲ ಇಲ್ರಿ, ಮಾಡಿಂದು.
ಏನು ಹಾಕಿರಿ?
ಈಗ ಲವಣಿ ಮಾಡ್ತಿದ್ದೆ.
ಬೆಳೆದ ಮೇಲೆ ಒಂದು ಕ್ವಿಂಟಲ್ ನಮಗೆ ಕೊಟ್ಟು. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಹಾಯ್ ಗೈಸ್.
ಮೂರಾನ್
ಓಕೆ.
ಏನಾರ ವಚನ ವಚನ ಹೇಳ್ರಿ ಒಂದು.
ವಚನ.
ಗಾಡಿ ಸರಿಯಾಗದ ರೀ?
ಹಾಂ ಅಣ್ಣ, ಬೆಂಕಿ ಲಾಸ್ಟೇ.
ಲಾಸ್ಟೇ ನಮಗೆ ನೋಡಿ ಪಾಪ ಗಾಡಿ ತಿರ್ಸ್ಕೊಂಡು ಬಂದು ಮಾತಾಡ್ಸ್ಲತ್ತಾರ. Thank you so much.
ಹಿಂಗಾಗಿ ಸೀದಾ ಅಣ್ಣ, ಇದು ಹುಣಜಿ, ಹುಣಜಿಲಿಂದ ಜಾಂತಿ ಬಲಿಂದ.
Hunaji, Janti, Kanaji ನಮ್ಮ ಊರ್ ಕಡೆ ಹೆಸರು ನೋಡ್ರಿ. ಹೆಂಗ ಸ್ಟಾರ್ಟ್ ಮಾಡಿದ್ರಿ? ಅವಾಗಿಂದ ಹೇಳತ್ತಾರೋ ನಾ. ಏನು ಹೆಸ್ರು ನೀವು ಅದು? ಇದು ಲೋನಾ ಗಾಡಿ ಬಂದ್ ಮಾಡಿದ ಈಗ. ಲೋನಾ ಅದ ರೀ ಅಣ್ಣವ್ರದ್ದು. ಬರ್ರಿ, ಈ ಕಡೆ ಬರ್ರಿ. ಗಾಡಿ ತೊಗೊಂಡಿದ್ದ ಕದ್ದಿದ್ದ ರೀ ಇದು?
ತಗೊಂಡಿದ್ದಾರೆ.
ಯಾವಾಗ ತೊಗೊಂಡ್ರಿ?
ಇದೇ ಬಂದ್ ನಮ್ಮಲ್ಲಿ 20 ವರ್ಷ ಐತ್ರಿ.
20 ವರ್ಷ? 20 ವರ್ಷ?
ಹಾ.
ಭಾಳ ಹಳಿ ಮಕ್ಕಳು ಹಳಿದಲ್ರಿ.
20 ವರ್ಷ ಗಾಡಿ ಅದ ಅದೇ.
ಹಾಂ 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 ಹೊಸ ಶೋರೂಮ್ ತೊಗೊಂಡಿದ್ದೆ, ಸೆಕೆಂಡ್ ಹ್ಯಾಂಡ್?
ಸೆಕೆಂಡ್ ಹ್ಯಾಂಡ್ ತಗೊಂಡೆ. ಹಾ.
ಎಲ್ಲಿ ಈಗ ಚಾಲಿ ಹೆಂಗೆ ಮಾಡ್ಬೇಕ್ರಿ ಇದಕ್ಕೆ?
ಇದಕ್ಕೆ ಪಂಡಿಲ್ ಹೊಡ್ ಚಾಲ ಮಾಡಕ್ರಿ.
ಹಾಕ್ಬೇಕು, ಸಣ್ಣ ಸಣ್ಣ ಹಾಕ್ಬೇಕಂದ್ರೆ ಇದಕ್ಕೆ?
ಹಾ.
ಕುಂತ್ ಹೊಡಿಬೇಕ್ರಿ ಹಿಂಗೆ?
ಹಾ, ಇದ ಹೊಡಿ.
ಹಿಂಗೆ?
ಹಾ, ಕಲ್ಲಸ್ ಹಳ್ಳಗಡ್ರಿ.
ಕ್ಲಚ್ ಇದು?
ಕಿದೆ ಕಿದೆ ಕಿಲ್ಲ.
ಇದು ಕ್ಲಚ್ ಕೆಳಗದಕ್ಕೆ ಅದ್ರ.
ಹಾ, ಹಳ್ಳ ಮಾಡ್ರಿ, ಚಾಲ ಮಾಡ್ರಿ.
ಕ್ಲಚ್ ಕೆಳಗಡೆ ಹಿಡಿಬೇಕು ಹಿಂಗೆ?
ಹಳ್ಳ ಚಾಲ ಮಾಡ್ರಿ.
ಹೊಡಿಬೇಕು ಹಿಂಗೆ?
ಹಾ, ಹೊಡ್ರಿ. ಹಳ್ಳು ಒಂದೇ, ಹಳ್ಳು ಒಂದೇ ಕಾಲಿನ ಹೊಡ್ರಿ. ಸೂಪರ್ ಎಕ್ಸೆಲ್ನಾಗ ಹೊಡ್ತೀರಿ ಸ್ಟ್ಯಾಂಡ್ ಹಂಗ.
ಹಿಂಗೆ ಹೊಡಿಬೇಕಾ ಮುಂದಕ್ಕೆ?
ಹಾ ಹಾ.
ಕ್ಲಚ್ ಹಿಡಿಬೇಕಿದು.
ಹಾ, ಹಳ್ಳಿಗೆ ಹಿಡ್ದು ಹೊಡ್ರಿ. ಬರ್ಲಿ ಬರ್ರಿ.
ಈಗ ಹೊಡಿತೇ ಅಂದ್ರೆ.
ಹಾ, ಈಗ ಹಳ್ಳಿ ಹೊಡ್ರಿ. ಹಂಗ ಈಗ ಹೊಡ್ರಿ.
ಗಾಡಿ ಕೀಲಿ ಚಾಲ ಮಾಡಿಲ್ಲ ನೀವು ಇದಂತ.
ಹಾ, ಹೊಡ್ರಿ.
ಚಾಲ ಐತ್ ನೋಡ್ರಿ.
ಓಹೋ, ಕಲಚ್ ಬಿಡ್ರಿ, ಕಲಚ್ ಬಿಡ್ರಿ, ಕಲಚ್ ಇತ್ತು.
ಮಮ್ಮರೇ, ಸಾರಿ, ನಮ್ಗೆ ಗೊತ್ತಿಲ್ಲ. ಗಾಡಿ ತೋರಿ ನೀವು ಅದು. ಬರಲ್ಲ, ದೊಡ್ಡ ದೊಡ್ಡ ಗಾಡಿ ಒಂದು ಮನ್ಯಾಗ ಮತ್ತೆ ತಗೊಂಡ್ರು ಅಲ್ಲ ಅಂತಾರೆ.
ಅವರಿ ನಿಮ್ಮ
ಗಾಡಿ ಬಂದ್ ಬಿದ್ದರೆ ಪೆಡಲ್ ಹೊಡೆದ್ರೆ ಮುಂದಕ್ಕೆ ಹೋಯ್ತದ. ಹಾ, ಇದು ಗಾಡಿ ಹೆಂಗ 2 in 1 ಅದ ರೀ ಇದು. ಎಣ್ಣೆ ಹಾಕಿ, ಎಣ್ಣೆ ಮೈಲೇಜ್ ಎಟ್ ಕೊಡ್ತದ? ಮೈಲೇಜ್ ಸಾಟಿ ಅಪ್ಪೋ ರೀ ಅಪ್ಪ, 60 ಮೈಲೇಜ್ ಕೊಡ್ತದಂತ. ಒಳಗೆ ಆಯಿಲ್ ಹಾಕಬೇಕು, ಪೆಟ್ರೋಲ್ ಹಾಕಬೇಕು. ಗಾಡಿ ಬಂದ್ ಬಿದ್ರು ಪೈಡಲ್ ಹೊಡೆದ್ರೆ ಮುಂದಕ್ಕೆ ಹೋಗ್ತದ. ತರ ಭಾರಿ ಇದ್ರಿ. ಮೊದ್ಲು ಯಾವಾಗ್ಲೂ ನಡ್ಸಿಲ್ಲ, ನಾ ಫಸ್ಟ್ ಟೈಮ್ ನಡ್ಸ್ಕೊತಿದ್ದೆ ಅದು. ಆದ್ರೂ ಭಾರಿ ಮೇಂಟೈನ್ ಮಾಡ್ರಿ. ಅಣ್ಣವ್ರ ನಮ್ಮ ಕೈದಾಗ ಗಾಡಿ ಕೊಡ್ಲಾಕ ಅಂಜ್ಲತ್ತಾರ ಇವ್ರು. ಗಾಡಿ ಎಲ್ಲರ ಸಾಮಾನು ಹೋದು ಅಂದ್ರೆ ಮತ್ತೆ ಎಲ್ಲಿ ಸಿಗಲ್ಲ ಅಂತ. ಹಾ, ಇದ್ರ ಮೇಲೆ ಬಿಸ್ನೆಸ್ ಮಾಡ್ತಾರೆ ಇವ್ರು. ಏನ್ ಪುಟಾಣಿ ಮಾಡ್ತಾರೆ, ಐಸ್ ಕ್ರೀಮ್, ಟರ್ಬೂಜ್ ಇವ್ರು ಸೀಸನ್ ವೈಸ್ ಮಾಡ್ತಾರೆ. ಸೀಸನ್ ವೈಸ್ ಎಲ್ಲ ಕೆಲಸಗಳು ಮಾಡಿ ಭಾರಿ ನೋಡ್ರಿ. ಶಾಖ ಬಿ ಭಾರಿ ಒಯ್ದ್ರದು. ಹಾ, ಹಳ್ಳು ಓಡ್ರಿಲ್ಲ ಸರ್ ಮಮ್ಮವ್ರು ಅಲ್ಲ ಸ್ಟ್ಯಾಂಡ್.
ನೀವು ಕಲಚ್ ಹೇಳತ್ರಿ, ಸಾಮಾನು ಸಿಗಲ್ಲ ಉಂಟು ಅದನ್ನ.
ಹಾ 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 ಎಷ್ಟು ದೊಡ್ಡ ಕ್ಲಚ್ ಇದು ಅಣ್ಣ. Thank you so much. ನಿಮ್ಮ ಹೆಸರು? ನಿಮ್ಮ ಹೆಸರು? Satish Bhai, thank you so much. ನೀವು ಭೀ ಮಾಡ್ರಿ ಯೂಟ್ಯೂಬ್ ವಿಡಿಯೋಗಳು, ರೊಕ್ಕ ಬರ್ತಾವ ನೀವು ಭೀ. ಅಣ್ಣವ್ರು ಕೇಳ್ತಾರ, ವಿಡಿಯೋ ಮಾಡಿ ರೊಕ್ಕ ಬರ್ತಾವೆ ಅಂತ ಕೇಳ್ತಾರ, ಬರ್ತಾವ. ನೀವು ಸ್ಟಾರ್ಟ್ ಮಾಡಿರಿ ಅದೇ ಒಂದು YouTube channel. Sir, love marriage, court marriage, arrange marriage?
ನಮ್ದು ಅರೇಂಜ್ ಮ್ಯಾರೇಜ್.
ಹ್ಞೂ, ಎಸ್ವಾರಿ ಮಕ್ಕಳು?
ನಂಗೆ ಇಬ್ಬರು ಹೆಣ್ಮಕ್ಳು, ಒಂದು ಪಾರ್.
ಲಗ್ನ ಆಗಿದ್ರಿ ಯಾರಾದ್ರ?
ಹಾಂ, ಮಕ್ಕಳದಾಗಿಲ್ಲ, ನಮ್ದಾಗಿಲ್ಲ.
ಹ್ಞೂ, ಅರೆ
ನಿಮ್ಮ ಲಗ್ನ ಆಗಿದೆ ಮಕ್ಕಳು
ಅರೆ, ನೀವು ಇದನ್ನ ನಿಮ್ಮ ಲಗ್ನ ಆಗಿಲ್ಲ, ಮಕ್ಕಳು ಬರ್ತಾರೆ ಯಾಲ ನೀವು.
10 ವರ್ಷ ಆಗ್ಯದ ಅಂತ ಹೇಳ್ತೆ ಮದ್ವೆಗೆ, ಮಕ್ಕಳು ಮಕ್ಕಳು ಅಂತ ಹೇಳ್ತೆ.
ಹುಣ್ಜಿ ಹುಣ್ಜಿ ಹೋಗಿ ಕಡೆ ಹೋಗಂತ್ರಿ. ಬಂದ ನೋಡ್ರಿ ಗುರುಕುಲು, ಇದೇ ಆ ಗುರುಕುಲ್. ಸೊ ಒನ್ ಟೈಮಿಗೆ ನಮ್ಮ ಗೇಟ್ ಒಳಗೆ ಈ ಕಾಲೇಜ್ ಭಾಳ ಸಲ ಬಂದೀನಿ ನಾ. ಹಂಗೆ ಫ್ರೆಂಡ್ ಅದು ಇರ್ತಿರು, ಭೇಟಿ ಆಗ್ಲಾಕ, ನೋಡ್ಲಾಕ, ಮಾಡ್ಲಾಕ ಬರ್ತಿದ್ದೆ. ಆ ಗೇಟ್ನಾಗ ಒಳಗೆ ಹೋಗೋ ಟೈಮ್ನಾಗ ನಮಗೆ ಬಿಟ್ಟಿಲ್ರಿ ಎಷ್ಟೊಂದು ಸಲ. ಹಂಗೆ ಹಂಗೆ ಕದ್ದು ಕದ್ದು ಒಳಗೆ ಹೋಗಿದ್ವಿ ನಾವು. ಸೆಕ್ಯೂರಿಟಿ ಹಿಂಬ್ಳತ್ತಿರ ನಮಗೆ. ಇದು ಕಾಲೇಜು ಆಗಲಿ, ಸ್ಕೂಲ್ ಆಗಲಿ, ಈ ಇದ್ರ ಒಂದು ಸಂಸ್ಥೆ ಒಂದು ಹಿಸ್ಟ್ರಿ ಅದ ರೀ. ಆ ಹಿಸ್ಟ್ರಿ ನಿಮ್ಗೆ ಹೇಳ್ತೀನಿ ಈಗ ನಾ. ಎಲ್ಲರೂ ಹೆಂಗೆ ನೋಡ್ಲತ್ತಾರ ನೋಡಿದ್ರೆ, ಯಾಕೆ ಹಂಗೆ ನೋಡ್ಲತ್ತಿ? ಟೆರರಿಸ್ಟ್ ಕಾಣತ್ತೀನಿ ನಿಮಗೆ ನಾ. ಎಂದಾರ ನೋಡಿ ಪರ್ಗೊಳಿ ಒಂದಪ್ಲೆ ನಮ್ಮಂತ್ರಿ ಎಂದಾರ ನೋಡ್ರಿ ಇಲ್ಲಿ? ಇಲ್ಲ. ಮಂಗಳ ಗ್ರಹದಾಗ ಹರ ಹರ ಅಂದ್ರಿ ಇವ್ರು ಲೆಕ್ಕದ ಮೇಲೆ ಇವ್ರು. ಯಾಕೋ ಪೂರಾ ಟಿವಿ ಬಂತು ನೋಡು. ಅಷ್ಟು ಜನಕ್ಕೆ ಒಂದೇ ಕಟ್ಟಿಂಗ್. ಗುಜ್ಜು ಹೊಡಿಸ್ರಿ ಗುಜ್ಜು. ಅಂಕಲ್ ಇದ್ದೇನ? ಹೋರಿ ಬಲ್ಬ್ ಕಂಡು ಹಿಡಿದ್ರು ಇವ್ರೇನಾ?
ಈ ಮಂದಿ ಇವನೇ ಶಾಣೆ ಕಾಣ್ತಾನ. ಏನಂದ್ರ ನಾವ ಪಕ್ಷಿ ಪ್ರೇಮಿ ಸಲೀಮ್ ಅಲಿ ಅಂತ ನೋಡ್ರಿ. ಇಲ್ಲಿ ಕಜ್ಜಿ ಯಾರ್ಯಾರಿಗೆ ಆಗ್ಯಾವ? ನಾ ಮೊರಾರ್ಜಿ ಹಾಸ್ಕಲ್ ಇರ್ಲಕ್ಕ ಭಾಳ ಕಜ್ಜಿ ಆಗ್ತೀವ್ರಿ. ತುರ್ಸ್ಕೊಂಡಾಗ ಒಂದ್ಸಲ 1 ಲೀಟರ್ ರಕ್ತ ಬರ್ತಿತ್ತು, ಅದು ಇರಂತೀರಿ ದಾನ ಮಾಡ್ತಿದ್ದೆ. ಹಿಪ್ಪೋಪೊಟಮಸ್ ಸ್ಪೆಲ್ಲಿಂಗ್ ಹೇಳ್ರಿ. ಹಾ? ಏ ನೋಡಮ್ರಿ, ಬಂದಿದ್ದೇವಿ. ಸೊ ಅವ್ರಿಗೆ ಮೀಟ್ ಆಗಾಮಿ. ಮೀಟ್ ಆಗ ಅವ್ರು ಹೆಂಗಂತಾರೆ ಹಂಗೆ ವಿಡಿಯೋ ಶೂಟ್ ಮಾಡ್ಕೊಂಡು ಮತ್ತೆ ರಿಟರ್ನ್ ಹೋಗ್ಬಿಡಮ್ರಿ ನಾವು.
ಹುಡುಗಿನೇ.
ಹಾಂ ರೀ.
All over India 5th rank ಬಂದ ಹುಡುಗಿ.
ಕನ್ನಡ ಮೀಡಿಯಂ ಹುಡುಗಿ ಆಲ್ ಓವರ್ ಇಂಡಿಯಾದಾಗ 5th ರ್ಯಾಂಕ್ದಾಗ ಬಂದಾರಂತ ನೋಡ್ರಿ ಈ ಸ್ಕೂಲಿಂದ. ಸರ್, ಸ್ಕೂಲ್ ಹೆಸರು ಸರ್ ಏನದು?
ಶ್ರೀ ಚನ್ನಬಸವೇಶ್ವರ ಗುರುಕುಲ ಹಿರಿಯ ಪ್ರಾಥಮಿಕ ಶಾಲೆ, ಕರಡ್ಯಾಳ.
ಕಡಿಯಾಳ್. ಸರ್, ಇದು ಈ ಸ್ಕೂಲ್ದೊಂದು ಹಿಸ್ಟ್ರಿ ಅಂತಲ್ರಿ, ಲೈಕ್ ಅದ್ರ ಉರ್ದು ಬೋರ್ಡ್ ಹಾಕೊಂಡು ಒಳಗೆ ಕನ್ನಡ ಬಗ್ಗೆ ಟೀಚಿಂಗ್ ಮಾಡ್ತೀರ, ಅದ್ರ ಬಗ್ಗೆ ನಿಮಗೆ ಏನಾರ ಗೊತ್ತಾ?
ಈಗ ಅವಾಗೆಲ್ಲ ಈ ಬಾರ್ಡರ್ ಏರಿಯಾ ಅಂದ್ಮ್ಯಾಗ ಯಾವುದೇ ಒಂದು ಸ್ಟೇಟ್ ಆಗಲಿ ಕನ್ನಡ ಅಂತ ಅದೇ ಆದಂತ ಮದರ್ ಟಂಗ್ ಸ್ವಲ್ಪ ವೀಕ್ ಇರ್ತಾವ ಸರ್. ಇಲ್ಲಿಯೂ ಕೂಡ ಅದೇ ತರ ಸೇಮ್ ಪ್ರಾಬ್ಲಮ್ ಇತ್ತು. ಆ ಟೈಮ್ನಾಗ ಉರ್ದು ನಿಜಾಮರ ಕಾಲದಾಗೂ ದೊಡ್ಡಪ್ಪರ್ ಹೊರಗಡೆ ಉರ್ದು ಬೋರ್ಡ್ ಹಾಕಿ ಒಳಗಡೆ ಕನ್ನಡ ಕಲ್ಸಿರ್. ಹೆಸರಿಗೆ ಮಾತ್ರ ಹೊರಗಡೆ ಉರ್ದು ಬೋರ್ಡ್, ಒಳಗಡೆ ಎಲ್ಲ ಕನ್ನಡವನ್ನ ಬೆಳೆಸೋದು. ಬಾರ್ಡರ್ ಏರಿಯಾದಾಗ ಎಷ್ಟು ಕನ್ನಡ ಉದ್ಧಾರ ಆಗತ್ತ, ಅದು ಎಲ್ಲ ಇಡೀ ಸ್ಟೇಟಿಗೆ ಒಂದು ಎಫೆಕ್ಟ್ ಆಗತ್ತೆ ಸರ್. ಅವಾಗಿಂದನೂ ಫಸ್ಟ್ ಅವರು ತಗೊಂಡಿದ್ದೆ ದೊಡ್ಡಪ್ಪ ಶ್ರೀ ಚನ್ನಬಸವೇಶ್ವರ ಪಟ್ಟದೇವರು. ನಿಜಾಮರ ಕಾಲದಾಗು ಅಂತ ಸ್ಟ್ರಿಕ್ ಇದ್ರ ರೂಲ್ಸ್ದಾಗುನು ಅವ್ರು ಹೊರಗಡೆ ಉರ್ದು ಬೋರ್ಡ್ ಹಾಕೊಂಡು ಒಳಗಡೆ ಕನ್ನಡವನ್ನ ಬೆಳೆಸ್ಯಾರ ಸರ್ ಆ ಟೈಮ್ನಾಗ.
ಸರ್, ಅಷ್ಟು ಹುಡುಗರು ಒಂದೇ ಕಟಿಂಗ್ ಇದಲ್ರಿ ಹೆಂಗೆ?
ಅಂದ್ರೆ ಅವ್ರಿಗೆಲ್ಲ ಒಂದು ಅದೊಂದು ಸಂಸ್ಕಾರ ಅದ ಸರ್ ಅವ್ರು. ಈಗ ಅವರು ಅಗಾವ್ ಆಗ್ಬಾರ್ದು ಅನ್ನಕ್ಕೆ ಒಂದ್ ಈಗ ಅವ್ರ ಡ್ರೆಸ್ ಆಗಿರ್ಬೋದು, ಆಟಿಟ್ಯೂಡೇ ಡೆವಲಪ್ ಆಗೋದು ನಾವು ಹಾಕ್ತಕ್ಕಂಥ ಇರ್ತಕ್ಕಂಥ ರೀತಿ, ಡ್ರೆಸ್ ಕೋಡ್ ಆಗಿರ್ಬೋದು, ಎಲ್ಲ ಅದ್ರ ಮ್ಯಾಗೆ ಅವ್ರು ಡಿಪೆಂಡ್ ಆಗತ್ತ. ಅವ್ರಿಗೆ ತಿಂಗಳ ತಿಂಗಳ ಕಟಿಂಗ್ ಆಗಿರ್ಬೋದು, ನೀಟ್ನೆಸ್, ಒಂದು ಡಿಸಿಪ್ಲಿನೇ, ಅದೆಲ್ಲ ಸಂಸ್ಕಾರದಾಗೆ ಬರ್ತತಿ.
ಲೈಕ್ ಹಾಂ ರೀ.
ಸ್ವಲ್ಪ ಎಲ್ಲರಿಗೂ ಹೇಳ್ರಿ.
ಸರಿ ಇರ್ತೀರಿ ಊಟ?
ನೋಡ್ರಿ, ಊಟ ಮಾಡಿ ನೋಡ್ರಿ.
ನೀವು ಮಾಡ್ರಿ.
ಅವ್ರು ಊಟ ಮಾಡ್ಕೋತ.
ಇದು ಗುರುಕುಲ್ದು ಊಟ ಮಾಡ್ಲತ್ತೀವ್ರಿ.
ಎತ್ತೆತ್ತ ನೋಡಿದಳತ್ತ ನೀನೇ ದೇವಾ.
ಸರ್, ನೀವು ಯಾರು? ಹಾ? ಏನ್ ಮಾಡ್ತೀರಿ ಇಲ್ಲಿ?
ನೆಕ್ಸ್ಟ್ ಪೀಠಾಧಿಪತಿ ಆಗೋರು.
ಹಾ, ಪೀಠಾಧಿಪತಿ ಅಂತ ಅರ್ಥ ಆಗಿಲ್ಲ.
ಈಗ ಸನ್ಯಾಸಿ.
ಹಾ, ಸನ್ಯಾಸಿ. ಸನ್ಯಾಸಿ ಅಂದ್ರೆ?
ಈಗ ಇಲ್ಲಿ ಗುರುಬಸಪ್ಪ ದೇವ್ರು ಇಲ್ರಿ, ಈ ಮಠದ ಆಟ.
ಹಾ.
ಅವ್ರು ಅಡಿಗೆ ಮಾಡೋರು.
ಇವ್ರೇನ್ರಿ? ಸರಿಯಾಗಿ ಮಾಡ್ತೀರಿ ಅಡಿಗೆ? ಎಷ್ಟು ಜನಕ್ಕೆ ಅಡಿಗೆ ಮಾಡ್ತೀರಿ?
ಇಲ್ಲಿ ಹಜಾರ್.
1000.
ಇಲ್ಲಿ ಟೇಬಲ್, ಕುರ್ಚಿ.
ಹಾ ರೀ.
ಇಲ್ಲಿ ಇತ್ರಿ ಅವಾಗೆಲ್ಲ.
ಅಪ್ಪರ್ದು.
ಅಪ್ಪರು ಇಲ್ಲೇ ಕೂಡ್ತಿದ್ರಿ. ಇಲ್ಲಿ ಟೇಬಲ್ ಇತ್ತು. ಹಿಂಗ ಇಲ್ಲಿ ಕೊಡ್ತಿದ್ರು. ಎಲ್ಲರೂ ಬಂದರೆಲ್ಲ, ಪಾಲಕರು ಇರ್ಲಿ, ಯಾರು ಭಕ್ತರು ಇರ್ಲಿ, ಯಾರು ಬಂದ್ರು ಇಲ್ಲೇ ವಿಸಿಟ್ ಕೊಡ್ತಿದ್ರು, ಇಲ್ಲೇ ಹೋಗ್ತಿದ್ರು.
ಅಂದ್ರೆ ಒಂದು ಸಣ್ಣ ಕೋಣೆಯಿಂದ ಒಂದು ಎಷ್ಟು ಫೀಟ್ ಸರ್ ಇದು? 10 ಬೈ 20 ರೂಮ್ನಾಗ ಆಗಿ ಸಂಸ್ಥೆ ಇವಾಗ 700 ಎಕರೆವರೆಗೂ ಸ್ಪ್ರೆಡ್ ಆಗಿದೆ. ಅಡಾಪ್ಷನ್ ಸೆಂಟರ್ ಏನ್ ಸರ್ ಇದು? ಅಡಾಪ್ಷನ್ ಅಂದ್ರೆ ಅನಾಥ ವಸತಿಯಲ್ಲಿ ಫುಲ್ ಫ್ರೀ ಇರುತ್ತೆ ರೀ. ಇಷ್ಟೆಲ್ಲ ದತ್ತು ಮಕ್ಕಳಿಗೆ ಏನಂದ್ರೆ ಅಡಾಪ್ಷನ್ ಮಾಡ್ಕೊಂಡು ಆ ಮಕ್ಕಳಿಗೆ ತಗೊಂಡು, ಮಕ್ಕಳಿಲ್ದವ್ರು ಮಕ್ಕಳಿಗೆ ತಗೊಂಡು ಬೇರೆ
ಸ್ವೀಕೃತಿ ಮಾಡಿದ್ರು.
ನನ್ನ ಕಡೆನ ಒಂದು ಪರ್ಸನಲ್ ಕ್ವಶನ್, ಬರೀ ನಗ್ತಾನೆ ಇರ್ಬೇಕಂದ್ರೆ ಹೆಂಗಪ್ಪಾಜಿ?
ನಮ್ಮ ಮನಸ್ಸನ್ನು ಆ ರೀತಿ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು.
ಯೋಚನೆಗಳಿಂದ ವಿಮುಕ್ತಿ ಹೊಂದ್ಬೇಕಂತಂದ್ರೆ?
ಶರಣರ, ಸಂತರ, ಮಹಾತ್ಮರ ವಿಚಾರಗಳನ್ನು, ಹೆಚ್ಚಿನ ಪಾಸಿಟಿವ್ ವಿಚಾರಗಳನ್ನ ಇಟ್ಕೊಂಡಾಗ ಆ ರೀತಿ.
ಅವರ ಅಧೀನದಾಗ ಇದ್ದೇವೆ ಅಂತಂದ್ರೆ ನಮ್ದು ಸ್ವಲ್ಪ
100% ಅವ್ರು.
ಹಲೋ, Golden loki ಅವರು ಭಾಳ ಚಲೋ ಕೆಲಸ ಮಾಡತ್ತಾರ, ಸಮಾಜ ಸೇವೆ ಮಾಡತ್ತಾರ, ಅವೇರ್ನೆಸ್ ಎಲ್ಲ ಕಡೆ ಸ್ಪ್ರೆಡ್ ಮಾಡತ್ತಾರ, ಯಾರ್ಯಾರು ಸಮಸ್ಯೆನಾಗರ ಅಂಥವ್ರಿಗೆ ಸಹಾಯ ಮಾಡತ್ತಾರ.
ಎಲ್ಲ
ಎಲ್ಲರೂ Golden loki ಅವ್ರಿಗೆ ಸಪೋರ್ಟ್ ಮಾಡ್ರಿ. ನಾವು ಕೂಡ ಎಲ್ಲರಿಗೂ ಒಗ್ಗಟ್ಟಾಗಿ ಸಮಾಜವನ್ನು ನಾವು ಉದ್ಧಾರ ಮಾಡೋಣ.
ಲೈಕ್ 1000 ಟ್ರೀಸ್ ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಂತ ಸರ್ ಮುಂದೆ ಹೇಳಿದ್ರಿ, ಆಲ್ಮೋಸ್ಟ್ ಪ್ಲಾನ್ ಮಾಡಿದ್ರಿ. ಸೊ ಸಪೋರ್ಟ್ ಮಾಡ್ತೇವೆ, ಮಾಡಮ್ಮ ಅಂತ ಹೇಳ್ಯಾರ.
ಮಾಡ್ತೀವಿ ರೀ, 100% ನಾವು ಸಪೋರ್ಟ್ ಮಾಡ್ತೀವಿ. ಮತ್ತು 1000 ಟ್ರೀಸ್ ನಾವೇನು ಪ್ಲಾಂಟ್ ಮಾಡ್ತೀವಿ, ಪ್ಲಾಂಟ್ ಮಾಡೋ ಜೊತೆ ನಾವು ಅದು ಮೇಂಟೈನ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಅದ.
ಓಕೆ, ಓಕೆ. ಅದ್ರ
ಸಾಕಷ್ಟು ಕಡೆ ಜನ ನಾವು ಟ್ರೀಸ್ ಪ್ಲಾಂಟ್ ಮಾಡಿದ್ಮೇಲೆ ಮೇಂಟೆನೆನ್ಸ್ ಇಲ್ದೇನೆ ಟ್ರೀಸ್ ಹಾಳಾಗ್ತಾವ. ನೀವು ಯಾವ ರೀತಿ ಪ್ಲಾನ್ ಮಾಡ್ರಿ ಅಂತಂದ್ರೆ ನಾವು ಒಳ್ಳೆ ರೀತಿಯಲ್ಲಿ ಪ್ಲಾನ್ ಮಾಡಿಬಿಟ್ಟು ಏನು ಸಾವಿರ ನಾವು ಗಿಡಗಳು ನಾವು ಪ್ಲಾಂಟೇಶನ್ ಮಾಡ್ತಿದ್ವಿ, ಮಿನಿಮಮ್ ಒಂದು 90 to 95% survive ಆಗಿ ಮುಂದೆ ಎಲ್ಲರಿಗೆ ಹೆಲ್ಪ್ ಆಗ್ಬೇಕು.
ಹಚ್ಚೋದಲ್ದೇ ಬೆಳೆಸೋಕೆ ಟ್ರೈ ಮಾಡೋಣ ಸರ್.
ಅದೇ ಮೇನ್ ಅದ, ಬೆಳೆಸೋದೇ ಮೇನ್ ಅದ. ಓಕೆ.
ನಮ್ಮ ದಿಲೀಪ ಸುಮ್ಮ ನಡಿದೇವ್ರಿ ಇವ್ರಿಗೆ ನಾವು ಸಾರ್ ಕಂಡ್ರಿ ಅವ್ರಿಗೆ ಭೇಟಿಯಾಗಿ ಖುಷಿ ಆಯ್ತು. ನಮ್ಮ MP ನೋಡ್ರಿ ನಮಗೆ ಎಷ್ಟು ಸಪೋರ್ಟ್ ಮಾಡ್ತಾರಲ್ಲ. 100 ಗಿಡ ಪ್ಲಾನ್ ಮಾಡ್ತೇನಲ್ರಿ, ಬಟ್ ಇವಾಗ ಪ್ಲಾನ್ ಚೇಂಜ್ ಆಗಿದ್ರಿ. ಎಷ್ಟು ಅಣ್ಣ, ಎಷ್ಟು?
1K.
ಏನು ಮಾಡತ್ತೀರ ಅಲ್ಲಿ? ಇದು ಯಾರು ಕಟ್ಸಿದ ಗುಡಿ?
ಇದು ಮನುಷ್ಯರೇ.
ಇವ್ರು ಯಾರು ಮನುಷ್ಯ ಅಣ್ಣ? ಯಾವ ದೇವ್ರ ಅಂತ ಹೇಳ್ತೀರಿ ಒಳಗ ಓಡೋದ್ರಿಕ ಅವ್ರು ನೋಡ್ರಿ. ಅಣ್ಣ, ಇದು ಕಲ್ಲು ಯಾವ್ದ ರೀ? ಸೋಫಿಂದು ಮಾರ್ಬಲ್ಸು. ಇದ್ರ ಪೂಜಾರಿಯ ನೀವು?
ಏ ಇಲ್ರಿ.
ಹಾಂ, ಸುಮ್ಮನೆ ಗುಡಿ ಕಾಯ್ಕೊಂಡು ಕುಂತೀರಿ.
ಏನು ಗುಡಿ ಅದಲ್ರಿ, ಇದು ಹಿಂಗೆ ಕನ್ಸ್ಟ್ರಕ್ಟ್ ಇದು.
ಗುಡಿ ಏನದ ಡಿಕ್ ಟು ಡಿಕ್ ಹಿಂಗಿತ್ತು, ಬಟ್ ಒಳಗ್ ಮೂರ್ತಿ ಇದ್ದಿಲ್ಲ ಮೊದ್ಲೆಲ್ಲ.
ಅದು ಏನ್ ಮಾದೇವಂದು ಇದು ಇದ್ದಿತ್ತಲ್ಲ, ಅದು ಇತ್ತೋ ಇಲ್ಲೋ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ ನಿಮ್ಗೆ, ಹಾ, ಹಾ, ಇದಕ್ಕೆ ಏನಾರ ಡೆಮೊಲಿಷ್ ಯಾರು ಮಾಡ್ಯಾರ ಗೊತ್ತು ನಿಮ್ಗೆ?
ಆಮೇಲೆ ಇದು ಮಾಡಿರ್ಬೇಕು. ಅವ್ರೇ. ಇವೆಲ್ಲ ತಂದಿಕ್ಕಿವ ಅಂತಿಕೋರ್, ಇದಕ್ಕೆ ತಂದಿಕ್ಕಿದ್ದು.
ಇದು ಗುಡಿ ಯಾರು ಕಟ್ಸ್ಯಾರ ಇದು?
ಅವಾಗ 12ನೇ ಶತಮಾನಕ್ಕೆ ಇಲ್ಲೆಲ್ಲ ಬರ್ದಿದ್ದ ನೋಡ್ರಿ.
ಎಲ್ಲಿ ಬರ್ದಿದ್ರಿ?
ವಿಕ್ರಮಾದಿತ್ಯ.
ಇಲ್ಲ ಬರ್ದಿದ್ದ. ಇದು ನೋಡ್ರಿ, ಇದು ಅರೆಗಡಿ ಅಂತ. ಅರೆಗಡಿ ಪಾರ್ಕ್.
ಕಲ್ಯಾಣ ಚಾಳುಕ್ಯರು, ಚೋಳರು ಈ ಊರಿಗೆ ರಾಜಧಾನಿ ಮಾಡ್ಕೊಂಡು ಆಳ್ತಿದ್ರು, ಅಲ್ಲಿದ್ರು. ಆ ಕಡೆ ಆ ಪಾಳಿ ಕಾಣತ್ತ ನೋಡ್ರಿ.
ಹಾ, ಹಾ, ಹಾ.
ಅಲ್ಲಿ ಇರ್ತಿರು ಅವರು. ಇಲ್ಲಿ ಕನ್ಸ್ಟ್ರಕ್ಟ್ ಮಾಡ್ಯಾರ ನೋಡ್ರಿ. ಇದು ಇದ್ರ ಕಲ್ ಬರ್ತದ್ರಿ ಅದು.
ಸೋಪ್.
ಈ ಬೈಕು ನಮಗಾರ ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ ಆಯಿತು. ಬಟ್ ಎಣ್ಣೆ ಎಷ್ಟು ಕುಡಿತೀವಣ್ಣ ಇದು?
28 ಕೊಡ್ತೇವೆ ಮೈಲೇಜ್.
ಹಾಂ, ಎಣ್ಣೆ ಹಾಕ್ಸೋದ್ರಾಗೆ ನಮ್ಮದು ಹರ್ದು 11 ಆಯ್ತು. 178 ಕಿಲೋಮೀಟ್ರಿಗೆ 400 ರೂಪಾಯಿ ಎಣ್ಣೆ ಹಾಕ್ಸ್ತೇವೆ ಈಗ. ಟೋಟಲಿ 120 ಕಿಲೋಮೀಟರ್ ಹೋಗ್ಲಕ್ಕೆ 600 ರೂಪಾಯಿ ಎಣ್ಣೆ. ಎಲ್ಲ ಹಾಕ್ಸಿದೆವು, ಎಲ್ಲ ಹಾಕ್ಸಿದೆವು ಅವ್ರಿಗೆ.
ಪೆಟ್ರೋಲ್ ಪಂಪಿನ.
Petrol pump.
ಗಾಡ್ಯಾಗ ಅರ್ಗಡಿ ನಾಯಕ ಹೇಳಿ. Golden loki ಅಂತ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಟ್ ಮನೆಗೆ ಹೋದ್ರೆ ನಮ್ಗೆ ಅರ್ಧ 11 ಅದ ರೀ. ಮತ್ತು ಮನೆಗೆ ಹೋದ್ರೆ ಅದೇ ಕಷ್ಟಗಳು, ಅದೇ ದಿನಗಳು, ಅದೇ ಮುಖಗಳು. ಮತ್ತು ದಿನ ಆಗ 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 ನಮ್ಮ ಮನೆಗಾರ ಸಾಕು ಸಾಕಾಗಿರುತ್ತೆ ಹೇಳಕ್ಕೆ. ಹೊರಗೆ ಬಂದಾಗ ಅಷ್ಟೇ ಖುಷಿ ಆಗಿರ್ತದೆ.